ಕರೆಯದೇ ಇನ್ನೊಬ್ಬರ ಮನೆಗೆ ಹೋದರೆ ಹೀಗೆಲ್ಲ ಆಗುತ್ತೆ ಎಂದಿದ್ದಾರೆ ಚಾಣಕ್ಯ. ಅವಮಾನವಾಗುವುದು. ಚಾಣಕ್ಯರ ಪ್ರಕಾರ, ಯಾವುದೇ ಕಾರಣವಿಲ್ಲದೆ ಯಾರೊಬ್ಬರ ಮನೆಗೆ ಹೋಗುವುದು ನಿಮ್ಮನ್ನು ಅವಮಾನಕ್ಕೆ ಗುರಿಯಾಗಿಸಬಹುದು. ಹಾಗಾಗಿ, ಆಹ್ವಾನವಿಲ್ಲದೆ ನಾವು ಎಲ್ಲಿಗೂ ಹೋಗಬಾರದು. ಯಾವುದಾದರೂ ಆಹ್ವಾನದ ಮೇರೆಗೆ ಅಥವಾ ಕೆಲಸದ ಮೇಲೆ ಮಾತ್ರ ಒಬ್ಬರ ಮನೆಗೆ ಹೋಗಬೇಕು. ವಿನಃ ಕಾರಣ ಹೋಗಬಾರದು. ಇದು ಕುಟುಂಬಕ್ಕೂ ಅವಮಾನ. ಚಾಣಕ್ಯರ ಪ್ರಕಾರ, ಯಾವುದೇ ಕಾರಣವಿಲ್ಲದೆ ನಿಮ್ಮ ಮನೆಗೆ ಯಾರಾದರೂ ಬಂದರೆ, ಅದು ನಿಮಗೆ ಅವಮಾನ. ನಾವು ಇದ್ದಕ್ಕಿದ್ದಂತೆ ಇನ್ನೊಬ್ಬರ ಮನೆಗೆ ಅತಿಥಿಯಾಗಿ ಹೋಗುವುದು ಅದು ನಮಗೆ ಮಾತ್ರವಲ್ಲ, ಆ ಮನೆಯವರಿಗೂ ಅವಮಾನ ತರುವಂತಹ ಕೆಲಸ. ಸಂತೋಷ ಹಾಳಾಗುವುದು. ಒಬ್ಬ ವ್ಯಕ್ತಿಯು ಆಮಂತ್ರಣ ಅಥವಾ ಕಾರಣವಿಲ್ಲದೆ ಬೇರೊಬ್ಬರ ಮನೆಯಲ್ಲಿ ಉಳಿದುಕೊಂಡರೆ, ಅವನು ಸಂತೋಷವಾಗಿರುವುದಿಲ್ಲ ಮತ್ತು ಅವನು ವಾಸಿಸುವ ಜನರು ಸಹ ಸಂತೋಷವಾಗಿರುವುದಿಲ್ಲ. ಈ ಸಮಸ್ಯೆಗಳು ಕಾಡಬಹುದು. ಆಚಾರ್ಯ ಚಾಣಕ್ಯರ ಪ್ರಕಾರ, ಯಾವುದೇ ಕಾರಣ ಅಥವಾ ಆಹ್ವಾನವಿಲ್ಲದೆ ಹೋಗುವ ವ್ಯಕ್ತಿಯ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಉದ್ಭವಿಸುತ್ತವೆ. ಇದರಿಂದ ಆ ವ್ಯಕ್ತಿಯು ಮಾನಸಿಕ ಗೊಂದಲಗಳನ್ನು ಎದುರಿಸುವನು. ವ್ಯಕ್ತಿಯ ಆತ್ಮವಿಶ್ವಾಸ ಕುಗ್ಗಿಹೋಗಬಹುದು. ವ್ಯಕ್ತಿಯ ಸ್ವಾತಂತ್ರ್ಯ ಕಾಣೆಯಾಗುವುದು. ಆಹ್ವಾನವಿಲ್ಲದೆ ಅಥವಾ ಕಾರಣವಿಲ್ಲದೆ ಇತರರ ಮನೆಗೆ ಭೇಟಿ ನೀಡುವುದರಿಂದ ವ್ಯಕ್ತಿಯ ಸ್ವಾತಂತ್ರ್ಯ ಕಳೆದು ಹೋಗುತ್ತದೆ. ಈ ರೀತಿಯಾಗಿ ನಾವು ಇತರರ ಮನೆಗೆ ಹೋಗುವುದರಿಂದ ಅಲ್ಲಿ ನಮ್ಮ ಮಾತಿಗೆ ಯಾವುದೇ ರೀತಿಯಾದ ಗೌರವ ಎನ್ನುವಂತಹದ್ದು ಇರುವುದಿಲ್ಲ. ಅಲ್ಲಿ ನಾವು ಅವರು ಹೇಳಿದಂತೆ ನಡೆದುಕೊಳ್ಳಬೇಕಾಗುತ್ತದೆ. ಅಗೌರವ ಅನುಭವಿಸುವಿರಿ. ನೀವು ವಾಸಿಸುವ ಸ್ಥಳದಲ್ಲಿ ನೀವು ಗೌರವವನ್ನು ಪಡೆಯದೇ ಅಗೌರವವನ್ನು ಪಡೆದುಕೊಳ್ಳುತ್ತಿದ್ದರೆ, ಅಂತಹ ಸ್ಥಳದಲ್ಲಿ ವಾಸಿಸುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಪ್ರಗತಿಗೆ ಮೊದಲ ಷರತ್ತು ಸರಿಯಾದ ಗೌರವ. ನೀವು ಕೆಟ್ಟ ವ್ಯಕ್ತಿತ್ವವನ್ನು ಹೊಂದಿದ್ದರೆ ಅಥವಾ ನಿಮ್ಮ ವ್ಯಕ್ತಿತ್ವವನ್ನು ಹಾಳುಮಾಡುವ ಜನರ ನಡುವೆ ಬದುಕುತ್ತಿದ್ದರೆ ನೀವು ಯಶಸ್ವಿಯಾಗಲು ಸಾಧ್ಯವಿಲ್ಲ.